ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಮೂಜಿ ಪತ್ತೊಂಜಿ ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುವನ ಮಧುರ ಜೋಕುಲೆ ಬಾಬಾ ನಿರ್ವಿಕಾರಿ ಪ್ರಪಂಚ ಆದ ಮಲ್ಪೆರೆ ನಿಕಲ್ನ ಚಲನೆಯನ್ನು ಸುಧಾರಣೆ ಮಲ್ಪೆರೆ ಬೈದಿರು. ನಿಕುಲು ಸಹೋದರ ಸಹೋದರಿಯರಾದುಲ್ಲರು. ಐನೆರ್ದವರ ನಿಕಲ್ನ ದೃಷ್ಟಿ ಮಸ್ತ್ ಶುದ್ಧವಾದ ಪೋಡು. ಪ್ರಶ್ನೆ: ನಿಕುಲು ಜೋಕುಲು ನಿಶ್ಚಿಂತ ಚಕ್ರವರ್ತಿಯಾದುಲ್ಲರು. ಆಂಡಲ ಸಹ ನಿಕಲಿಗ್ ಒಂಜಿ ಮೂಲ ಚಿಂತೆ ಉಪ್ಪುಂಡು, ಅವು ದಾದ? ಉತ್ತರ: ಎಂಕುಲು ಪತಿತೆರೆಡ್ದು ಎಂಚ ಪಾವನಾಪುನಿ ಇಂದು ಮೂಲ ಚಿಂತೆಯಾದುಂಡು. ಬಾಬನ ಜೋಕ್ಲಾದಲ ಕೂಡ ಬಾಬನ ಎದುರುಡು ಶಿಕ್ಷಣ ಅನುಭವಿಸಲಕಾರಬಲ್ಲಿ. ಐನೆರ್ದವರ ಶಿಕ್ಷೆಡ್ದು ಮುಕ್ತಾಪುನ ಚಿಂತೆ ಉಪ್ಪಡು. ಇಚ್ಚಿ ಬಂದಿತ್ತಂಡ ಆ ಸಮಯಡು ಮಸ್ತ್ ನಾಚಿಕೆ ಆಪುಂಡು. ಬಾಕಿ ನಿಕುಲು ನಿಶ್ಚಿಂತ ಚಕ್ರವರ್ತಿ ಆದುಲ್ಲರು. ಮಾತೆರೆಗ್ಲ ಬಾಬನ ಪರಿಚಯ ಕೊರಡಾಪುಂಡು. ಏರು ತೆರಿಯು ನೇರಕುಲು ಬೇಹದ್ದದ ಮಾಲೀಕಾಪೇರು. ತೆರಿವಂಚೇರು ಪಂಜಿತ್ತಂಡಕುಲು ಅಕಲ್ನ ಅದೃಷ್ಟ, ನಿಕಲಿಗೆ ಚಿಂತೆ ಇಚ್ಚಿ. ಓಂ ಶಾಂತಿ. ಆತ್ಮಿಕ ಬಾಬನ ಪುದರು ಶಿವ ಪಂದಾದುಂಡು. ಆರೆ ಕುಳಿದು ತಮ್ಮ ಜೋಕುಲಿಗೆ ತೆರಿಪವೇರು. ಮಾತೆರೆಗ್ಲ ಆತ್ಮಿಕ ಬಾಬಾ ಒರಿಯಾದುಲ್ಲೇರು. ಸುರುಸುರುಕು ಈ ಪಾತೆರುನು ತೆರಿಪವಡು. ಐದು ಬೊಕ್ಕ ದುಂಬುದೆನ್ನು ತೆರಿಯುವಂಡ್ರೆ ಸಹಜ ಆದುಂಡು. ಒಂಜಿ ವೇಳೆ ಬಾಬನ ಪರಿಚಯನೇ ತಿಕ್ಕಿಜಿ ಪಂದಿತ್ತಂಡ ಪ್ರಶ್ನೆ ಮಲ್ತೊಂದುಪ್ಪೇರು. ಸುರುಸುರುಕು ಈ ನಿಶ್ಚಯ ಮಲ್ಪ ಮಲ್ಪೋಡಾಪುಂಡು. ಗೀತೆದ ಭಗವಂತೆ ಏರು ಪನ್ಪುನವು ಪ್ರಪಂಚದ ಕಲಿ ತೆರೆದಿಜಿ. ಅಕುಲು ಕೃಷ್ಣೆ ಬಂದು ಪಂಡದು ಬಿಡ್ಪೇರು. ಪರಂಪಿತ ಪರಮಾತ್ಮ ಶಿವೆ ಗೀತೆದ ಭಗವಂತೆ ಬಂದೆಂಕುಲು ಪನ್ಪ. ಆರೆ ಜ್ಞಾನ ಸಾಗರ ಆದುಲ್ಲೇರು. ಮುಖ್ಯವೈನವು ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾದುಂಡು. ಹೇ ಪ್ರಭು, ನಿನ್ನ ಗತಿ ಮತ ಭಿನ್ನವಾದುಂಡು ಬಂದು ಭಗವಂತಗಾದ ಪನ್ಪೇರು. ಕೃಷ್ಣಗ ಪನ್ಪುಚೇರು. ಬಾಬಾ ಸತ್ಯವಾದುಲ್ಲೇರು. ಆರ್ ಅವಶ್ಯವಾದ ಸತ್ಯನೆ ತೆರಿಪವೇರು. ಪ್ರಪಂಚ ಸುರುಕು ಹೊಸ ಸತೋಪ್ರಧಾನ ಆದಿತ್ತನು. ಇತ್ತೆ ಪರತ್ ತಮೋ ಪ್ರಧಾನ ಪ್ರಪಂಚ ಆದುಂಡು. ಪ್ರಪಂಚನು ಪರಿವರ್ತನೆ ಮಲ್ಪನಕುಲು ಬಾಬೋರಿಯಾದುಲ್ಲೇರು. ಬಾಬಾ ಇಂಚ ಪರಿವರ್ತನೆ ಮಲ್ಪೇರು ಪನ್ಪುನೆಲ್ಲ ತೆರಿಪವಡು. ಏಪ ಆತ್ಮ ಸತೋಪ್ರಧಾನ ಆದುಪ್ಪುನೋ ಅಪಗ ಸತೋಪ್ರಧಾನ ಪ್ರಪಂಚನೆ ಸ್ಥಾಪನೆ ಆಪುನು. ಸುರುಸುರುಕು ನಿಕುಲು ಜೋಕುಲು ಅಂತರ್ಮುಖಿ ಅವಡಾಪುನು. ಹೆಚ್ಚ ವಾದ ವಿವಾದ ಮಲ್ಪೆರಬಲ್ಲಿ. ಎರಾಂಡಲ ಉಲಾಯಿಗೆ ಪ್ರವೇಶ ಮಲ್ಪೆರ ಬಂದಿತ್ತಂಡಲ ಸಹ ಮಸ್ತ್ ಚಿತ್ರವನ್ನು ತೂದು ಕೇನುವೆ ಕೇನೊಂದೆಪ್ಪುರು. ಆಯ್ನೇದವರ ಸುರುಸುರುಕು ಒಂಜೇ ಪಾತ್ರದ ಬಗ್ಗೆ ತೆರಿಪದು ಕೊರಡು. ಅಪಗ ಅಕಲಿಗೆ ಹೆಚ್ಚಾದ ಚರ್ಚೆ ಮಲ್ಪುನ ಅವಶ ಅವಕಾಶ ತಿಕ್ಕುಚಿ.
ತೆರಿಪಲೆ ಸುರುಕು ಒಂಜಿ ಪಾತ್ರದ ಬಗ್ಗೆ ನಿಶ್ಚಯ ಮಲ್ತೊನ್ಲೆ. ಐದು ಬೊಕ್ಕ ದುಂಬುಗು ತೆರಿಪವ ಪಂದು ಪನ್ಲೆ. ಐದು ಬೊಕ್ಕ ನಿಕುಲು ಎನ್ಪತ್ನಾಲು ಜನ್ಮದ ಚಕ್ರದ ಬಗ್ಗೆ ತೆರಿಪವಲಿ. ಬಾಬಾ ತೆರಿಪವರು ಯಾನ್ ಮಸ್ತ್ ಜನ್ಮದ ಅಂತಿಮಡು ಮೊಕ್ಲೆಡ ಪ್ರವೇಶ ಮಲ್ಪೆ ಪಂಡ ಬ್ರಹ್ಮ ಬಡ ಬೆರೆಗು ಪನ್ಪೆ. ನಿಕುಲು ತಮ್ಮ ಈರು ತಮ್ಮ ಜನ್ಮದ ಬಗ್ಗೆ ತೆರಿಯೊಂದು ಜರು. ಬಾಬಾ ಪ್ರಜಾಪಿತ ಬ್ರಹ್ಮನ ಮೂಲಕ ತೆರಿಪವರು. ಸುರು ಸುರುಕು ಬಾಬನ ಬಗ್ಗೆ ತೆರಿಪರು. ಬಾಬನ ಅರ್ಥ ಮಲ್ತೊನು ನೆರ್ದವರ ಒವ್ವೇ ಸಂಶಯ ಉಪ್ಪುಜಿ. ಆಯ್ನೆರ್ದವರ ತೆರಿಪಲೆ ಬಾಬಾ ಸತ್ಯವಾದುಲ್ಲೇರು. ಆರ ಅಸತ್ಯವನ್ನು ತೆರಿಪೋಜರು. ಬೇಹದ್ದದ ಬಾಬನೆ ರಾಜಯೋಗನ್ ಕಲ್ಪವೇರು. ಶಿವರಾತ್ರಿ ಬಂದು ಗಾಯನ ಉಂಡು. ಐದವರ ಅವಶ್ಯವಾದ ಶಿವೆ ಮುಲ್ಪ ಬತ್ತುದು ಪಡತೆ. ಎಂಚ ಮುಲ್ಪ ಕೃಷ್ಣ ಜಯಂತಿನ ಆಚರಣೆ ಮಲ್ಪೇರು. ಯಾನು ಬ್ರಹ್ಮನ ಮೂಲಕ ಸ್ಥಾಪನೆ ಮಲ್ಪ ಬಂದು ಬಾಬಾ ತೆರಿಪವರು. ಮಾತೆರ್ಲ ಒರಿ ನಿರಾಕಾರ ಬಾಬನ ಜೋಕ್ಲಾದುಲ್ಲೇರು. ನಿಕುಲಿತ್ತೆ ಅಂಚಿನ ಬಾಬನ ಸಂತಾನ ಆದುಲ್ಲರು. ಬೊಕ ಪ್ರಜಾಪಿತ ಬ್ರಹ್ಮನ ಸಂತಾನರ್ಲಾದುಲ್ಲರು. ಪ್ರಜಾಪಿತ ಬ್ರಹ್ಮನ ಮೂಲಕ ಸ್ಥಾಪನೆ ಮಲ್ಪೇರು. ಐದವರ ಅವಶ್ಯವಾದ ನಿಕುಲು ಬ್ರಾಹ್ಮಣ ಬ್ರಾಹ್ಮಣಿ ಆದುಲ್ಲರು. ಸಹೋದರ ಸಹೋದರಿಯಾಯರು. ಐದವರ ಸಹೋದರತ್ವಡು ಪವಿತ್ರತೆ ಉಪ್ಪುಂಡು. ಗೃಹಸ್ಥ ವ್ಯವಹಾರಡಿತ್ತಂದು ಪವಿತ್ರ ಆದುಪ್ಪುನ ವಿಧಿ ಇಂದು ಆದುಂಡು. ಸಹೋದರ ಸಹೋದರಿ ಪಂದ್ ಬೊಕ್ಕ ಏಪಲ ಹಾಳು ದೃಷ್ಟಿ ಪೆರವಲಿ. ಇರುವತ್ತೊಂಜಿ ಜನ್ಮಗಾದಿತ್ತೆ ದೃಷ್ಟಿ ಸುಧಾರಣೆ ಆಪುಂಡು. ಬಾಬನೆ ಜೋಕ್ಲೆಗ್ ಶಿಕ್ಷಣ ಕೊರ್ಪೆರತ್ತೆ. ನಡವಳಿಕೆನ ಸುಧಾರಣೆ ಮಲ್ಪೆರು. ಇತ್ತೆ ಇಡೀ ಪ್ರಪಂಚದ ನಡವಳಿಕೆಯನ್ನು ಬಾಬಾ ಸುಧಾರಣೆ ಮಲ್ಪಡಾಪುಂಡು. ಈ ಪತಿತ ಪರತು ಪ್ರಪಂಚಡು ಏರ್ಡಲ ಶ್ರೇಷ್ಠ ನಡವಳಿಕೆ ಇಚ್ಚಿ. ಮಾತೆರಡಲ ವಿಕಾರಲೇ ಉಂಡು. ಇದು ಪತಿತ ವಿಕಾರಿ ಪ್ರಪಂಚ ಆದುಂಡು. ಕೂಡ ಇಂಚ ನಿರ್ವಿಕಾರಿ ಪ್ರಪಂಚ ಆಪುಂಡು. ನಿರ್ವಿಕಾರಿಯಾದ ಬಾಬನೆ ವಿನಃ ಏರ್ಲ ಮಲ್ಪೆರೆ ಸಾಧ್ಯ ಇಚ್ಚಿ. ಇತ್ತೆ ಬಾಬಾ ಪವಿತ್ರಾದ ಮಲ್ತೊಂದುಲ್ಲೆರು. ಇನ್ನು ಮಾತಲ ಗುಪ್ತ ಪಾತ್ರರಾದನು. ಎಂಕುಲು ಆತ್ಮ ಆದುಲ್ಲ. ಆತ್ಮ ಪರಮಾತ್ಮ ಬಾಬನೊಟ್ಟಿಗೆ ಮಿಲನ ಮಲ್ಪಡಾಪುಂಡು. ಭಗವಂತನೊಟ್ಟಿಗೆ ಮಿಲನ ಮಲ್ಪೆರೆಗಾದೆ ಮಾತ್ರ ಪುರುಷಾರ್ಥ ಮಲ್ಪೆರು. ಭಗವಂತೆ ಒರಿಯೇ ನಿರಾಕಾರ ಆದುಲ್ಲೆರು. ಮುಕ್ತಿದಾತ ಮಾರ್ಗದರ್ಶಕ ಬಂದು ಪರಮಾತ್ಮಗೆ ಪನೊಡಾಪುಂಡು. ಬೇತೆ ಧರ್ಮದಕ್ಲೆ ಗಾಂಡಲ ಮುಕ್ತಿದಾತ ಮಾರ್ಗದರ್ಶಕ ಬಂದು ಪನ್ಪುಜೆರು. ಪರಮಪಿತ ಪರಮಾತ್ಮನೆ ಬರ್ತದ ಮುಕ್ತ ಮಲ್ಪೇರು. ಪಂಡ ತಮೋ ಪ್ರಧಾನ ಇರದ್ದು ಸತೋ ಪ್ರಧಾನ ಆದ ಮಲ್ಪೇರು. ಬೊಕ ಇಂದುವೇ ಮಾರ್ಗದರ್ಶನ ಕೊರ್ಪೇರು. ಸುರು ಸುರುಕು ಇಂದು ಒಂಜಿ ಪಾತೆರನು ಬುದ್ಧಿಡುಗುಲ್ಲಲೆ. ಒಂಜಿ ವೇಳೆ ತೆರಿಯೋಣಂದೆತ್ತೆರಡ ಬುಡ್ದು ಬಿಡ್ಲೆ. ಬಾಬನೆ ತೆರೀಜಿ ಪಂದಿತ್ತಂಡ ನನ್ನ ಆಸ್ತಿದ ಬಗ್ಗೆ ತೆರಿಪವನಿರ್ದಾದ ಲಾಭ.
ಆಯ್ನೆರ್ದವರ ಭಲೆ ಪಿದರ್ದು ಪಾಡು. ನಿಕ್ಲಿಂದೆಟ್ಟು ಪೋಡಿನ ಸಂಗತಿ ತಾಲೆಚ್ಚಿ. ನಿಕ್ಲು ನಿಶ್ಚಿಂತ ಚಕ್ರವರ್ತಿ ಆದುಲ್ಲರು. ಅಸುರರ್ನ ವಿಘ್ನೋಲು ಬತ್ತದೇ ಬರ್ಪುಂಡು. ಇಂದು ರುದ್ರಜ್ಞಾನ ಯಜ್ಞವಾದುಂಡು. ಐನೆರ್ದವರ ಸುರುಸುರುಕು ಬಾಬನ ಪರಿಚಯ ಕೊರಡಾಪುಂಡು. ಬಾಬಾ ತೆರಿಪೇರು ಮನ್ಮನಾಭವ ಏತು ಪುರುಷಾರ್ಥ ಮಲ್ಪರೋ ಆಯ್ತಾನುಸಾರ ಪದವಿನ ಪಡೆಪೇರು. ಆದಿ ಸನಾತನ ದೇವಿ ದೇವತಾ ಧರ್ಮದ ರಾಜ್ಯ ಸ್ಥಾಪನೆ ಆವೊಂದುಂಡು. ಈ ಲಕ್ಷ್ಮೀನಾರಾಯಣನ ರಾಜಧಾನಿಯಾದುಂಡು. ಬೇತೆ ಧರ್ಮದಕ್ಕಲು ರಾಜಧಾನಿ ಸ್ಥಾಪನೆ ಮಲ್ಪುಜೆರು. ಬಾಬಾ ಬತ್ತದ ಮಾತೆರಲ ಮುಕ್ತಾದ ಮಲ್ಪೇರು. ಕೂಡ ತಮ್ಮ ತಮ್ಮ ಸಮಯಡು ಬೇತೆ ಧರ್ಮ ಸ್ಥಾಪಕರು ಬತ್ತದ ತಮ್ಮ ಧರ್ಮ ಸ್ಥಾಪನೆ ಮಲ್ಪೇರು. ಕೂಡ ವೃದ್ಧಿ ಆಪುಂಡು, ಕೂಡ ಪತಿತಾವಡ ಆಪುಂಡು. ಪತಿತೇರದ ಪಾವನಾದ ಮಲ್ಪುನವು ಇಂದು ಬಾಬನನ್ನೇ ಕರ್ತವ್ಯ ಆದುಂಡು. ಆ ಧರ್ಮ ಸ್ಥಾಪಕರಂತೂ ಕೇವಲ ಬತ್ತದ ಧರ್ಮ ಸ್ಥಾಪನೆ ಮಲ್ಪೇರು. ಇಂದೆಟು ಒವ್ವೆ ಹೆಗ್ಗಳಿಕೆದ ಪಾತೆರೆಜ್ಜಿ ಮಹಿಮೆ ಮಾತಲ ಒರಿಯನನೆ ಆದುಂಡು. ಅಂಡ ಕ್ರಿಶ್ಚಿಯನ್ನರು ಕ್ರೈಸ್ತನ ಬಿರೋಡು ಏತು ಮಹಿಮೆ ಮಲ್ಪೇರು. ಅಕ್ಲಿಗ್ಲ ತೆರಿಪೋಡು ಮುಕ್ತಿದಾತ ಮಾರ್ಗದರ್ಶಕ ಪರಂಪಿತ ಪರಮಾತ್ಮನೇ ಆದುಲ್ಲೇರು. ಐದವರ ಕ್ರೈಸ್ತೆ ಬತ್ತದ ಎಂಚಿನ ಮಲ್ಪೇರು. ಆರ್ನ ಪಿರವಡು ಕ್ರಿಶ್ಚಿಯನ್ ಧರ್ಮದ ಆತ್ಮಲು ಬರಂದುಪ್ಪೇರು. ತೀರ್ಥ ಜಪ್ಪೆರೆ ಸುರು ಮಲ್ಪೇರು. ದುಃಖರ್ದು ಬುಡ್ಪವನಕ್ಲು ಉರಿಯೇ ಬಾಬಾದುಲ್ಲೇರು. ಇದು ಮಾತ ಪಾತೆರನು ಬುದ್ಧಿಡು ಎಡ್ಡೆ ಧಾರಣೆ ಮಲ್ತೊನಡಾಪುಂಡು. ಒರಿ ಬಾಬಗೆ ದಯೆ ಸಾಗರ ಪಂದು ಲೆಪ್ಪೊಡಾಪುಂಡು. ಕ್ರೈಸ್ತೆ ದಯೆ ತೋಜ್ಪೌಜೇರು. ವಾ ಮನುಷ್ಯಲ ಏರ್ನ ಮಿತ್ತಲ ದಯೆ ತೋಜ್ಪೌಜೇರು. ಇಂದು ಬೇಹದ್ದದ ದಯೆ ಆದುಂಡು. ಒರಿ ಬಾಬಾ ಮಹಾತೆರ್ನಲ ಮಿತ್ತು ದಯೆ ತೋಜ್ಪವೇರು. ಸತ್ಯಯುಗಟು ಮಾತೆರ್ಲ ಸುಖ ಶಾಂತಿ ಒಪ್ಪೇರು. ದುಃಖದ ಪಾತೆರ ಒಪ್ಪುಜಿ. ಜೋಕುಲು ಒಂಜಿ ಪಾತೆರದ ಮಿತ್ತು ಏರುಗಳ ನಿಶ್ಚಯ ಮಲ್ಪೌಜೇರು. ಬೇತೆ ಪಾತೆರಡು ಬಿದರ್ದು ಪೋಪೇರು. ಐದು ಬೊಕ್ಕ ಗಂಟಲು ಕಟ್ಟನು ಬಂದು ಪನ್ಪೇರು. ಸುರು ಸುರುಕು ಬಾಬನ ಪರಿಚಯನ ಕೊರಡಾಪುನು. ಇಂದೇನು ಬುರ್ದು ನಿಕ್ಲು ಬೇತೆ ಪಾತೆರಡು ಪೋಡ್ಚಿ. ತೆರಿಪಲೆ ಬಾಬಾ ಅಂತೂ ಸತ್ಯನೇ ಪನ್ಪೆರತ್ತೆ. ಎಂಕ್ಲು ಬ್ರಹ್ಮಕುಮಾರ ಕುಮಾರಿಯರಿಗೆ ಬಾಬನೆ ತೆರಿಪದ ಕೊಡ್ಪೇರು. ಈ ಚಿತ್ರ ಮಾತೆಲ್ಲ ಆರೆ ಮಲ್ಪದೇರು. ಇಂದೆಟ್ಟು ಸಂಶಯ ಬರಬಲ್ಲಿ. ಸಂಶಯ ಬುದ್ಧಿ ವಿನಾಶಂತಿ. ಸುರುಕು ನಿಕ್ಲು ನಿಕ್ಲಿನ ಆತ್ಮ ಒಂದು ತೆರಿದು ಬಾಬನ ನೆನಪು ಮಲ್ಪಲೆ. ಅಪಗ ವಿಕರ್ಮಲು ವಿನಾಶ ಆಪುಂಡು. ಬೊಕ ಹೂವೆ ಉಪಾಯ ಇಚ್ಚಿ. ಪತಿತ ಪಾವನೆ ಒರಿಯೇ ಅದುಲ್ಲಿರುತ್ತೆ. ಆ ಬಾಬಾ ತೆರಿಪೇರು ದೇಹದ ಮಾತ ಸಂಬಂಧಗಳನ್ನು ಬರೆದು ಎನನ್ನೊರಿಯ ನೆನಪು ಮಲ್ಪಲೆ. ಬಾಬಾ ಎರಡಲ ಪ್ರವೇಶ ಮಲ್ಪೆರೋ ಅಕುಲ ಸಹ ಪುರುಷಾರ್ಥ ಮಲ್ತದು ಸತ್ವಪ್ರಧಾನ ಅವಡಾಪುಂಡು. ಪುರುಷಾರ್ಥದೇ ಅಪೇರು. ಬಾಬಾ ಬ್ರಹ್ಮ ಬೊಕ್ಕ ವಿಷ್ಣುನ ಸಂಬಂಧವನ್ನು ತೆರಿಪವೇರು.
ನಿಕುಲು ಬ್ರಾಹ್ಮಣರು ಮಾತೆರೆಗ್ಲ ರಾಜಯೋಗನು ಕಲ್ಪವೆರು. ಇಂದೆರ್ದ ನಿಕುಲು ವಿಷ್ಣುಪುರಿತ ಮಾಲೀಕಾಪರು. ಕೂಡ ನಿಕುಲು ಎನ್ಪತ್ನಾಲು ಜನ್ಮನು ದೇತೊಂದು ಅಂತಿಮಡು ಶೂದ್ರ ಆದುಪ್ಪರು. ಕೂಡ ಬಾಬಾ ಬತ್ತದ ಶೂದ್ರ ಹಿಡ್ದು ಬ್ರಾಹ್ಮಣಾದ ಮಲ್ಪೆರು. ಈ ರೀತಿ ಅದು ಬೇತೇರ್ಲ ತೆರಿಪಾಯರೆ ಸಾಧ್ಯ ಇಜ್ಜಿ. ಸುರುಸುರುತ ಪಾತೆರ ಬಾಬನ ಪರಿಚಯ ಕೊರ್ಪುನಾದುಂಡು. ಬಾಬಾ ತೆರಿಪೇರು ಯಾನೆ ಪತಿತೆರನು ಪಾವನಾದ ಮಲ್ಪೆರೆ ಇಡೆಗ್ ಬರುಡಾಪುಂಡು. ಮಿತ್ತಿರ್ದು ಪ್ರೇರಣೆ ಕೊರ್ಪುಜೆರು. ಬ್ರಹ್ಮಬನ ಪುದರೆ ಅದೊಂದು ಭಗೀರಥ. ಐದವರ ಬೆರಡನೆ ಅವಶ್ಯವಾದ ಪ್ರವೇಶ ಮಲ್ಪೆ. ಬೇರ್ ನಾವು ಮಸ್ತ್ ಜನ್ಮದ ಅಂತಿಮ ಜನ್ಮ ಅದೊಂಡು ಕೂಡ ಸತೋಪ್ರಧಾನ ಆಪೆರು. ಇಂದೇ ಕಾದು ಬಾಬಾ ಯುಕ್ತಿನ ತೆರಿಪವರು. ನಿಗಳನ ಆತ್ಮ ಅಂದು ತೆರಿದು ಬಾಬನ ಒರಿ ಏನನ್ನು ಒರಿಯನ ನೆನಪು ಮಲ್ಪಲೆ. ಯಾನೇ ಸರ್ವಶಕ್ತಿವಂತ ಆದುಲ್ಲೆ. ಏನ ನೆನಪು ಮಲ್ಪು ನಡೆದವರ ನಿಕ್ಲೆಡ ಶಕ್ತಿ ಬರಪುಂಡು. ನಿಗಳು ವಿಶ್ವದ ಮಾಲೀಕಾಪರು. ಈ ಲಕ್ಷ್ಮೀನಾರಾಯಣರಪ್ಪನ ಆಸ್ತಿ ಬೆರೆಗ್ ಬಾಬರ್ದು ತಿಕ್ಕದುಂಡು. ಎಂಚ ತಿಕ್ಕನು ಪನ್ಪುನೆಲ್ಲ ತೆರಿಪವರು. ಪ್ರದರ್ಶಿನಿ ಮ್ಯೂಸಿಯಂ ಇಂಚಿನೆಟ್ಲ ನಿಕುಲು ತೆರಿಪೊಲೆ. ಸುರುಕು ಒಂಜಿ ಪಾತೆರನ್ನು ತೆರಿಯೊನ್ಲೆ, ಐದು ಬೊಕ್ಕ ಬೇತೆ ಪಾತೆರಡು ಪೋಲೆ. ಇಂದೆನು ತೆರಿಯೊನ್ ನಾವು ಮಸ್ತ್ ಅವಶ್ಯವಾದುಂಡು. ಇಜ್ಜಿ ಬಂದಿತ್ತನ್ನ ನಿಕುಲು ದುಕ್ಕೊರ್ದು ಮುಕ್ತಾರೆ ಸಾಧ್ಯ ಇಜ್ಜಿ. ಓಡೆ ಮುಟ್ಟ ನಿಕುಲು ನಿಶ್ಚಯ ಮಲ್ಪುಜರೋ ಅಡೆ ಮುಟ್ಟಗ ನಿಕುಲಿಗೆ ಎಂಚಿನಲ ಅರ್ಥ ಆದುಪ್ಪುಜಿ. ಈ ಸಮಯಡು ಭ್ರಷ್ಟಾಚಾರಿ ಪ್ರಪಂಚ ಆದುಂಡು. ದೇವಿ ದೇವತೆಲನ ಪ್ರಪಂಚ ಶ್ರೇಷ್ಠಾಚಾರಿ ಆದಿತ್ತನು. ಇಂಚೆಂಚ ತೆರಿಪದ ಕೊರಡಾಪುಂಡು. ಮನುಷ್ಯರ್ನ ನಾಡಿನ ತೂವೊಡು. ಮೊಕುಲು ತೆರಿಯೊನೆರೆ ಅತ್ತು ತವೆ ತಲೆ ಕೊಪ್ಪೆರೆ. ಒಂಜಿ ವೇಳೆ ತವೆ ಪಂಡ ಕಾಯ್ದಿತ್ತಿನ ಕಾವಲಿದ ಲೆಕ್ಕ ಇತ್ತೆರಡ ಅಂಚಿನಕ್ಲಿನ ಬುಡ್ದು ಬಿಡ್ಲಿ. ಇಂದೆಟ್ಟು ಸಮಯ ವ್ಯರ್ಥ ಮಲ್ಪೆರೆ ಬಲ್ಲಿ. ಚಾರಿತ್ರಿಕನ ಪಾತ್ರರನು ಗುರುತು ಮಲ್ಪೆರೆಗುಲ ಬುದ್ಧಿ ಬೋಡು. ಏರು ತೆರಿಯುನೇರೋ ಅಕಲ್ನ ಮೋನೆ ಬದಲಾಪುಂಡು. ಸುರು ಸುರುಕು ಖುಷಿತ ಪಾತ್ರನು ತೆರಿಪೋಡಾಪುಂಡು. ಬೇಹದ್ದದ ಬಾಬರ್ದು ಬೇಹದ್ದದ ಆಸ್ತಿ ದಿಕ್ಕುಣತ್ತೆ. ಬಾಬಾ ಗೊತ್ತುಂಡು ನೆನಪದ ಯಾತ್ರೆಡು ಜೋಕುಲು ಮಸ್ತ್ ನಿರ್ಬಲಾದುಲ್ಲೇರು. ಬಾಬನ ನೆನಪು ಮಲ್ಪುನ ಪರಿಶ್ರಮ ಉಂಡು. ಇಂದೆಟ್ಟೆ ಮಾಯೆ ವಿಘ್ನನು ಪಾಡುಂಡು. ಹಿಂದೂ ಸಹ ಗೊಬ್ಬು ಮಲ್ತದುಂಡು. ಈ ಗೊಬ್ಬು ಎಂಚ ಮಲ್ತದು ಮಲ್ತದನ ಬಂದು ಬಾಬಾ ತೆರಿಪವರು. ಪ್ರಪಂಚದ ಮನುಷ್ಯರಿಗೆ ಅಂಶ ಮಾತ್ರ ಗೊತ್ತಿಚ್ಚಿ. ಬಾಬನ ನೆನಪುಡುಪುನಗ ನಿಕುಲು ಎರಗಾಂಡಲ ತೆರಿಪವನೆಟ್ಟು ಏಕರಸವಾದುಪ್ಪರು. ಹೆಚ್ಚು ಬಂದಿತ್ತ ಎಂಚಿನ ಆಂಡಲೊಂಜಿ ದೋಷನು ನಾಡೊಂದುಪ್ಪೇರು. ಬಾಬಾ ಪನ್ಪೇರು ನಿಕುಲು ಹೆಚ್ಚಿನ ಪರಿಶ್ರಮ ದೆತೊನೊಡ್ಚಿ. ಸ್ಥಾಪನೆ ಅವಶ್ಯವಾದ ಆವಡೆ ಆಪುಂಡು. ಡ್ರಾಮದ ಪೂರ್ವ ನಿಶ್ಚಿತವನ್ನು ಏರ್ಲ ಬದಲಾವಣೆ ಮಲ್ಪೆರೆ ಸಾಧ್ಯ ಇಜ್ಜಿ. ಐನದವರ ಉಲ್ಲಾಸಡುಪ್ಪೊಡು. ಎಂಕುಲು ಬಾಬರ್ದು ಬೇಹದ್ದದ ಆಸ್ತಿನ ಪಡೆಯೊಂದುಲ್ಲ. ಏನನ್ನು ಒರಿಯನ ನೆನಪು ಮಲ್ಪುಲೆ ಬಂದ ಬಾಬಾ ಪನ್ಪೇರು. ಮಸ್ತ್ ಪ್ರೀತಿರ್ದು ಕುಲ್ದು ತೆರಿಪದ ಕೊರಡಾಪುಂಡು. ಬಾಬನ ನೆನಪು ಮಲ್ತೊಂದು ಆನಂದ ಬಾಷ್ಪಲು ಬತ್ತದು ಬಿಡ್ಪುಂಡು.
ಕುಡ ಮಾತ ಸಂಬಂಧಲು ಕಲಿಯುಗಿಯಾದುಂಡು. ಇದು ಆತ್ಮಿಕ ಬಾಬನ ಸಂಬಂಧ ಆದುಂಡು. ನಿಕಲ ಆನಂದದ ಕಣ್ಣೀರು ವಿಜಯಮಾಲೆದ ಮನಿಯಾದುಪ್ಪುಂಡು. ಕೆಲವರೇ ಈ ರೀತಿ ಮಸ್ತ್ ಪ್ರೇಮರ್ದು ಬಾಬನು ನೆನಪು ಮಲ್ಪೇರು. ಪ್ರಯತ್ನ ಮಲ್ತದು ಏತು ಸಾಧ್ಯನೋ ತಮ್ಮ ಬ ಸಮಯ ದೇತದು ತನ್ನ ಭವಿಷ್ಯನು ಶ್ರೇಷ್ಠ ಮಲ್ಪೋಡು. ಪ್ರದರ್ಶನಲ ಈತೊಂಜಿ ಜನ ಜೋಕುಲು ಬೋಡುಂದಿಜ್ಜಿ. ಮಸ್ತ್ ಚಿತ್ರದ ಅವಶ್ಯಕತೆ ಇಜ್ಜಿ. ನಂಬರ್ ಒನ್ ಚಿತ್ರ ಆದುಂಡು. ಗೀತೆದ ಭಗವಂತೆಯರು ಐತ ಬರೀಟ್ ಲಕ್ಷ್ಮೀನಾರಾಯಣ ಐದು ಬೊಕ್ಕ ಏನಿದ ಚಿತ್ರ ಈತೆಯಾವು. ಬಾಕಿ ಈತ ಮಾತ ಚಿತ್ರದ ಅವಶ್ಯಕತೆ ಇಜ್ಜಿ. ನಿಕಲು ಜೋಕುಲು ಏತು ಸಾಧ್ಯನೋ ಆತ ನೆನಪದ ಯಾತ್ರೆನು ಜಾಸ್ತಿ ಮಂತೊಂಡ. ಇಂದುವೆ ಮೂಲ ಚಿಂತೆ ಡುಪ್ಪೋಡು. ಎಂಚ ಪತಿತೇರ್ದು ಪಾವನಾಪುನವು. ಬಾಬನ ಜೋಕ್ಲಾದಲ ಕೂಡ ಆ ಬಾಬಾ ಬಾಬನ ಎದುರುಡು ಪೋದು ಶಿಕ್ಷಣ ಅನುಭವಿಸಿನವು ಮಸ್ತ್ ದುರ್ಗತಿದ ಪಾತ್ರರಾದುಂಡು. ಈತ ನೆನಪದ ಯಾತ್ರೆ ಪೂಜೆರು ಪಂಡ ಕೂಡ ಬಾಬನ ಎದುರುಡು ಶಿಕ್ಷೆ ತಿನ್ಪುನ ಸಮಯಡು ಮಸ್ತ್ ನಾಚಿಕೆ ಆಪುಂಡು. ಆಯ್ನದವರ ಶಿಕ್ಷಣ ಅನುಭವಿಸಲೆಕ್ಕ ಇರಬಲ್ಲಿ. ಇದು ಮಾತೆರ್ದಲ ಹೆಚ್ಚ ಚಿಂತೆಯನ್ನು ದಿಯೋಡಾಪುಂಡು. ನಿಕಲು ರೂಪ ಬೊಕ್ಕ ಬಸಂತ ಪಂಡ ಆತ್ಮ ಸ್ಮೃತಿಟಿತ್ತದ ಜ್ಞಾನದ ವರ್ಷ ಕನಪವನಕುಲಾದುಲ್ಲರು. ಬಾಬಲ ಪನ್ಪೆರಿಯಾನ ರೂಪಲಾದುಲ್ಲೆ ಬಸಂತಲಾದುಲ್ಲೆ ಮಸ್ತ್ ಎಲ್ಯ ಬಿಂದು ಆದುಲ್ಲೆ ಕುಡ ಜ್ಞಾನ ಸಾಗರಲಾದುಲ್ಲೆ. ನಿಕಲು ಆತ್ಮಲಡ ಸಂಪೂರ್ಣ ಜ್ಞಾನ ಜಿಂಜಿತಂಡು. ಎನ್ಪತ್ನಾಲು ಜನ್ಮದ ರಹಸ್ಯ ನಿಕಲ ಬುದ್ಧಿಡುಂಡು. ನಿಕಲು ಜ್ಞಾನ ಸ್ವರೂಪ ಆದ ಜ್ಞಾನದ ಬರ್ಸ ಬರ್ಪಾಂದುಲ್ಲಾರು. ಜ್ಞಾನದ ಒಂಜೊಂಜಿ ರತ್ನ ಏತು ಅಮೂಲ್ಯವಾದುಂಡು. ಇಂದಕ್ಕೆ ಬೆಲೆ ಕಟ್ಟಿರ ಸಾಧ್ಯ ಇಚ್ಚೆ. ಆಯ್ನಿರ್ದವರ ಬಾಬಾ ತಿರುಪೋಯರು ನಿಕಲು ಪದಮ ಪದಮ ಭಾಗ್ಯಶಾಲಿ ಆದುಲ್ಲಾರು. ಆಯ್ನಿರ್ದವರನೆ ನಿಕಲ ಚರಣಡು ಪದಮದ ಚಿಹ್ನೆ ತೋಜ್ಪವರು. ಇಂದೇನು ಏರ್ಲ ತೆರಿಯೊಂದಿಜೆರು. ಮನುಷ್ಯರು ಪದಮಪತಿ ಬಂದು ಪುದರ್ನ ದೀಪೇರು. ಮೊಗಲ ಕೈತಲ್ ಕಾಸು ಉಂಡು ಪಂದು ತೆರಿವೇರು. ಪದಮ ಪತಿ ಬಂದು ಒಂಜಿ ಉಪ ನಾಮನು ದೀಪೇರು. ಬಾಬಾ ಇಂದು ಮಾತ ಪಾತೆರನು ತೆರಿಪೇರು ಕೂಡ ಪನ್ಪೇರು ಜೋಕುಲೆ ಮೂಲ ಪಾತೆರದಾದ ಪಂಡ ಬಾಬಾ ಬೊಕ್ಕ ಎನ್ಪತ್ನಾಲು ಜನ್ಮದ ಚಕ್ರವನ್ನು ನೆನಪು ಮಲ್ಪಲೆ. ಈ ಜ್ಞಾನ ಭಾರತವಾಸಿಲೆಗಾದೆ ಉಂಡು. ನಿಕುಲು ಎನ್ಪತ್ನಾಲು ಜನ್ಮನು ದೇತನಾರು. ಇಂದು ಸಹ ತೆರಿಯುನಂಚಿನ ಪಾತೆರತ್ತೆ. ಬೊಕ್ಕ ಹೂವೇ ಸನ್ಯಾಸಿ ಇಂಚಿನಕ್ಲೆಗ್ ಸದರ್ಶನ ಚಕ್ರಧಾರಿಲು ಪಂದ ಪನ್ಪುಜೆರು. ದೇವತೆಲೆಗ್ಲ ಪನ್ಪುಜೆರು. ದಯ ಪಂಡ ದೇವತೆಲಡ್ಲ ಜ್ಞಾನನೇ ಒಪ್ಪುಜಿ. ಎಂಕ್ಲೆಡ್ಡ ಸಂಪೂರ್ಣ ಜ್ಞಾನ ಉಂಡು. ಈ ಲಕ್ಷ್ಮೀನಾರಾಯಣರ ಹೆಚ್ಚಿ ಪಂದು ನಿಕುಲು ಪನ್ಪರು. ಬಾಬಾ ಯಥಾರ್ಥ ಪಾತೆರನ್ನು ತೆರಿಪವರತ್ತೆ. ಈ ಜ್ಞಾನ ಮಸ್ತ್ ಅದ್ಭುತವಾದುಂಡು. ನಿಕುಲು ಏತ್ ಗುಪ್ತ ವಿದ್ಯಾರ್ಥಿ ಆದುಲ್ಲರು. ಎಂಕುಲು ಪಾಠಶಾಲೆಗೆ ಪೋಪ ಎಂಕುಲೆಗ್ ಭಗವಂತನೇ ಓದವಿರು ಪಂದು ನಿಕುಲು ಪನ್ಪರು. ಐದವರ ನಿಕುಲ ಗುರಿ ಧ್ಯೇಯದಾದ.
ಎಂಕುಲು ಈ ಲಕ್ಷ್ಮೀನಾರಾಯಣ ರಾಪ ಪಂದು ಪನ್ಪೆರು. ಮನುಷ್ಯರಿಂದೆನು ಕೇಂದು ಮಸ್ತ್ ಆಶ್ಚರ್ಯಚಕಿತಾಪೆರು. ಎಂಕುಲು ಎಂಕಲ್ನ ಮುಖ್ಯ ಕೇಂದ್ರಗು ಪೋಪ ಪಂದು ಪನ್ನಾಗ ಎಂಚಿನ ಓದುವರು ಪಂದು ಕೇನುವೆರು. ಮನುಷ್ಯರಿರ್ದು ದೇವತೆ ಬಿಕಾರಿ ಇರ್ದು ರಾಜಕುಮಾರಪನ ವಿದ್ಯೆನು ಓದೊಂದುಲ್ಲ. ನಿಕಲ ಚಿತ್ರಗಳು ಮಸ್ತ್ ಎಡ್ಡೆದುಂಡು. ದಾನೊನು ಏಪಲ ಪಾತ್ರೆರೆಗ್ ಮಲ್ಪೊಡಾಪುಂಡು. ನಿಕ್ಲೆಗ್ ಪಾ ಪಾತ್ರೆರು ಒಲ್ಪ ತಿಕ್ಕುವೆರು. ಶಿವ ಲಕ್ಷ್ಮೀನಾರಾಯಣ ರಾಮಸೀತೆನ ಮಂದಿರೊಡು ತಿಕ್ಕುವೆರು. ಅಲ್ಪ ಪೋದು ನಿಕುಲು ಅಕ್ಲೆಗ್ ತೆರಿಪದು ಕೊರ್ಲೆ, ತಮ್ಮ ಸಮಯನ ವ್ಯರ್ಥ ಮಲ್ಪೊರ್ಚಿ. ಗಂಗಾ ಸುದೆತ ತೀರೋಗುಲ ಪಂಡ ದಡಕುಲ ಪೋದು ನಿಕುಲು ತೆರಿಪಲೆ. ಪತಿತ ಪಾವನಿ ಗಂಗೆಲ ಅತ್ತು ಪತಿ ಪರಂಪಿತ ಪರಮಾತ್ಮನವು. ಸರ್ವರ್ನ ಸದ್ಗತಿನ ಈ ಗಂಗೆ ಮಲ್ಪರು ಮಲ್ಪರು ಅತ್ತು ಬೇಹದ್ದದ ಬಾಬಾ ಮಲ್ಪರು. ನಿಕುಲು ಈ ಪಾತೆರದ ಬಗ್ಗೆ ಎಡ್ಡೆ ತೆರಿಪವಲಿ. ವಿಶ್ವದ ಮಾಲೀಕಾಪನ ಮಾರ್ಗನು ನಿಕುಲು ತೆರಿಪವರು. ದಾನ ಮಲ್ಪರು. ಕವಡೆದಲ ಕಂತಿನ ಮನುಷ್ಯರೆಲ್ಲ ವಿಶ್ವದ ಮಾಲೀಕಾದ ಮಲ್ಪರು. ಭಾರತ ವಿಶ್ವದ ಮಾಲೀಕಾದಿತ್ತಂಡತ್ತೆ. ನಿಕುಲು ಬ್ರಾಹ್ಮಣರು ನಾವು ದೇವತೆಲಿರ್ದಲ ಎಡ್ಡೆ ಕುಲವಾದುಂಡು. ಈ ಬಾಬಂತು ತೆರಿಯುನೇರು. ಎನ್ ಬಾಬನ ಮಸ್ತ್ ಮುದ್ದಾಯಿನ ಬಾಲೆ ಅದುಲ್ಲೆ. ಬಾಬನೆನ್ನ ಶರೀರನು ಆಧಾರವಾದ ತೊಂದೇರು. ಈ ಪಾತೆರನು ನಿಕುಲ ವಿನಃ ಬೇತೇರ್ಲ ತೆರಿಯುವಂತ ಸಾಧ್ಯ ಇಜ್ಜಿ. ಬಾಬಾ ಏನಾಡ ಸವಾರಿ ಅದುಲ್ಲೇರು. ಯಾನ ಬಾಬನ ತರತಮಿತ್ತು ಕುಲ್ಲ ಒಂದೇ ಪಂಡ ಸರ್ವಿಸ್ ಮಲ್ಪುಲೆ ಪಂದು ಶರೀರ ಕೊರ್ತೆ. ಐತ ಪ್ರತಿಯಾದ ಬಾಬಾ ಇಂಕ್ ಎತೊಂಚಿ ಕೊರ್ಪೇರು. ಆರು ಇಂಕ್ಲಿನ ಮಾತೆರ್ದಲ ಶ್ರೇಷ್ಠ ತಮ್ಮ ಪುಗೆಲ್ದ ಮಿತ್ತು ಕುಲ್ಲವನರು. ನಂಬರ್ ಒನ್ ಲೆತೊಂದು ಪೋಪೇರು. ಬಾಬಾಗ ಜೋಕ್ಲು ಪ್ರಿಯಾದ ಉಪ್ಪೇರಂದು ಇತ್ತಂಡಾರೇನು ತಮ್ಮ ಪುಗೆಲ್ದ ಮಿತ್ತು ಕುಲ್ಲವನಿರತ್ತೆ. ಅಪ್ಪೆ ಅಂಡ ಜೋಕ್ಲೆನ್ ಕೇವಲ ಜಕೆಲ್ ಹುಟ್ಟಲ ದೆತೊನಾಲು. ಆಂಡ ಬಾಬಾ ತನ್ನ ಪುಗೆಲ್ದ ಮಿತ್ತು ಕುಲ್ಲವೇರು. ಪಾಠಶಾಲೆಗೆ ಏಪಲ ಕಲ್ಪನೆ ಪಂದು ಪನೊಡಾಪುಜಿ. ಶಾಲೆಡ್ ಇತಿಹಾಸ ಭೂಗೋಳನು ಓದುವೆರು. ಐರ್ದವರ ಅವು ಕಲ್ಪನೆಯಾಂಡೆ. ಅವೇ ರೀತಿ ಇಂದು ಸಹ ಚರಿತ್ರೆ ಭೂಗೋಳವಾಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಮಸ್ತ್ ಪ್ರೀತಿ ಹಿಡಿದು ಕುಳಿದು ಆತ್ಮಿಕ ಬಾಬನ ನೆನಪು ಮಲ್ಪಡ. ಬಾಬನ ನೆನಪುಡು ಪ್ರೇಮದ ಕಣ್ಣೀರು ಬರಡು. ಆ ಕಣ್ಣೀರು ವಿಜಯಮಾಲೆದ ಮಣಿಯಾದ ಬುಲ್ಪುಂಡು. ತಮ್ಮ ಸಮಯನು ಭವಿಷ್ಯ ಪ್ರಾರಬ್ಧ ಮಲ್ತೊನ್ನೆಟ್ಟು ಸಫಲ ಮಲ್ಪಡಾಪುಂಡು.
ರಡ್ಡು ಅಂತರ್ಮುಖಿಯಾದ ಮಾತೆರೆಗ್ಲ ಬಾಬನ ಪರಿಚಯ ಕೊರಡಾಪುಂಡು. ಹೆಚ್ಚ ಪನ್ರೆಗ್ ಪಾಯರಬಲ್ಲಿ ಒಂಜೆ ಚಿಂತೆ ಪಡು ಶಿಕ್ಷೆಯನ್ನು ಅನುಭವಿಸುವಂಚಿನ ಒವ್ವೆ ಕರ್ತವ್ಯ ಏನಾರ್ದಾಯರಬಲ್ಲಿ. ವರದಾನ ಆತ್ಮೀಯ ಯಾತ್ರಿಕಾದುಲ್ಲೆ ಈ ಸ್ಮೃತಿರ್ದು ಸದಾ ಉಪರಾಮ್ ನ್ಯಾರೇ ಬೊಕ್ಕ ನಿರ್ಮೋಹಿ ಭವ. ಆತ್ಮೀಯ ಯಾತ್ರಿಕ ಸದಾ ನೆನಪುನ ನೆನಪುದ ಯಾತ್ರೆಡು ದುಂಬು ಪೋಂದುಪ್ಪೇರು. ಈ ಯಾತ್ರೆ ಸದಾ ಕಾಲಗು ಸುಖದಾಯಿಯಾದಪ್ಪುಂಡು. ಈ ಆತ್ಮಿಕ ಯಾತ್ರೆಡು ತತ್ಪರಾದುಪ್ಪಿರಕುಲು ಬೇತೆ ಒವ್ವೇ ಯಾತ್ರೆನ ಮಲ್ಪುನ ಅವಶ್ಯಕತೆ ಹೆಚ್ಚು. ಈ ಯಾತ್ರೆಡು ಮಾತ ಯಾತ್ರೆಗಳು ಸಮಾವೇಶ ಆದುಂಡು. ಮನಸ್ಸುದವಡು ಶರೀರದವಡು ತಿರುಗೊಂದುಪ್ಪು ನಾವು ಸಮಾಪ್ತಿಯಾದ ಬಿಡ್ಪುಂಡು. ಅಪಗ ಸದಾ ಇಂದುವೆ ಸ್ಮೃತಿ ಪಡೆಯಾನು ಆತ್ಮೀಯ ಯಾತ್ರಿಕ ಆದುಪ್ಪೆ. ಯಾತ್ರಿಕಾಗ ಒಯ್ಟ್ಲ ಮೋಹ ಒಪ್ಪೆರೆ ಸಾಧ್ಯ ಇಜ್ಜಿ. ಅಕುಲು ಸಹಜವಾದ ಉಪರಾಮ್ ನ್ಯಾರೆ ಅತ್ತಂಡ ನಿರ್ಮೋಹಿಯಾಪುನ ವರದಾನ ತಿಕ್ಕದು ಬಿಡ್ಪುಂಡು. ಸ್ಲೋಗನ್ ಸದಾ ವಾಹ್ ಬಾಬಾ ವಾಹ್, ಎನ್ನ ಅದೃಷ್ಟ ಬೊಕ್ಕ ವಾಹ್, ಎನ್ನ ಮಧುರ ಪರಿವಾರ ಇಂದು ಗೀತೆ ಪಣೊಂದುಪ್ಪುಂಡು ಉಪ್ಪಡೆ. ಅವ್ಯಕ್ತ ಸೂಚನೆ ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿದ ಅಭ್ಯಾಸ ಜಾಸ್ತಿ ಮಲ್ಪಲೆ. ಎಂಚ ಬಾಬನ ಸರ್ವ ಸ್ವರೂಪರ್ದು ಅತ್ತಂಡ ಸರ್ವ ಸಂಬಂಧರ್ದು ತೆರೆಯು ನಾವು ಅವಶ್ಯವಾದುಂಡು. ಅಂಚನೆ ಬಾಬನ ಮೂಲಕ ಸ್ಮೃತಿನ ಅತನ ಸ್ವಯಂನು ತೆರೆಯು ನಾವು ಅವಶ್ಯವಾದುಂಡು. ತೆರೆಯು ನಾವು ಪಂಡ ಒತ್ತೊಂದು ನಾವು ಯಾನ್ ಏರಾದುಲ್ಲ ಎಂಚೊಲ್ಲ ಇನ್ನನ್ನು ಒತ್ತೊಂದು ನಡಪನಿರ್ತವರ ದೇಹುಡು ವಿದೇಹಿ ವ್ಯಕ್ತಡುತ್ತೊಂದು ಅವ್ಯಕ್ತ ನಡತೊಂದು ತಿರುಗೊಂದು ಪರಿಸ್ತ ಅತ್ತಂಡ ಕರ್ಮ ಮಲ್ತೊಂದು ಕರ್ಮಾತೀತ ಸ್ಥಿತಿಯಾದ ಬಿಡ್ಕೊಂಡು. ಚ ಓಂ ಶಾಂತಿ.